ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. So ಇವತ್ತು ನಾನು ನಿಮ್ಮೆಲ್ಲರಿಗೂ ಒಂದು ಸ್ವೀಟ್ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ ಯೂಸಿಂಗ್ ಆರೆಂಜ್. ಇದು ಆರೆಂಜ್ ಬರ್ಫಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ನಾನಿಲ್ಲಿ ಒಂದು ನಾಲ್ಕು ಫ್ರೆಶ್ ಆಗಿರುವಂತಹ ಆರೆಂಜ್ನ ತೊಗೊಂಡಿದ್ದೀನಿ. ಇದ್ರ ಸಿಪ್ಪೆನ ತೆಗೆದುಬಿಟ್ಟು ಇದ್ರ ಏನಿರುತ್ತಲ್ಲ ಅದನ್ನೆಲ್ಲ ನೀಟಾಗಿ ರಿಮೂವ್ ಮಾಡಿ ಒಂದೊಂದೇ ಆಗಿ ಯಾವ ರೀತಿ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನೋ ಆ ರೀತಿಯಾಗಿ ಬಿಡಿಸ್ಕೊಬೇಕು. ಯಾವುದೇ ರೀತಿಯ ಸಿಪ್ಪೆ ಇರಬಾರ್ದು. ಏನು ಫೈಬರ್ ನಾರಂಶ ಏನಿರುತ್ತೋ ಅದನ್ನೆಲ್ಲ ನೀಟಾಗಿ ತೆಗೆದು ಅದರಲ್ಲಿರುವಂಥ ಸೀಡ್ಸ್ನು ಕೂಡ ರಿಮೂವ್ ಮಾಡಿ ಈ ರೀತಿಯಾಗಿ ನಾವು ಕಲೆಕ್ಟ್ ಮಾಡಿ ಒಂದು ಬೌಲ್ಗೆ ಹಾಕ್ಕೊಬೇಕು. ಸೊ ಎಲ್ಲನೂ ನಾನಿಲ್ಲಿ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಸೊ ಇದ್ರ ಸಿಪ್ಪೆನ ನೀವು ಯಾವುದೇ ಕಾರಣಕ್ಕೂ ಎಸೆಯೋಕ್ಕೆ ಹೋಗಬೇಡಿ, ಇದನ್ನು ಇಟ್ಕೊಳ್ಳಿ. ಯಾಕೆ ಅಂತ ನಾನು ಮುಂದೆ ಹೇಳ್ತೀನಿ. ಈಗ ಒಂದು ಪ್ಯಾನ್ನ ಬಿಸಿಗೆ ಇಟ್ಬಿಟ್ಟು ಅದಕ್ಕೆ ನಾವು ತೆಗೆದಿಟ್ಕೊಂಡಿರುವಂತಹ ಪಲ್ಪ್ನ ನಾವು ಪ್ಯಾನ್ಗೆ ಹಾಕಿ ಅದನ್ನೆಲ್ಲ ಸಪ್ರೇಟ್ ಆಗೋ ಥರ ಮಾಡಬೇಕು. ಈ ರೀತಿ ಸ್ಪ್ಯಾಚುಲ ಹೆಲ್ಪಿಂದ ಒಂದು ಟೂ ಮಿನಿಟ್ಸ್ ಆದರೆ ಸಾಕು, ಎಲ್ಲ ಪಲ್ಪ್ ಸಪ್ರೇಟ್ ಆಗುತ್ತೆ. ಸೊ ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಟೈಮಲ್ಲಿ ನಾನಿಲ್ಲಿ ಒಂದು ಕಪ್ಪಷ್ಟು ಶುಗರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಜೊತೆಗೆ ಒಂದು ಟೂ ಟೇಬಲ್ ಸ್ಪೂನ್ನಷ್ಟು ಆರೆಂಜ್ ಕಲರ್ ಫುಡ್ ಕಲರ್ನ ಆ್ಯಡ್ ಮಾಡಿದ್ದೀನಿ. ಸೊ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಾವು ಸಕ್ಕರೆ ಹಾಕಿರೋದ್ರಿಂದ ಸ್ವಲ್ಪ ತೆಳ್ಳ ಆಗುತ್ತೆ, it's okay. ಈಗ ನಾನಿಲ್ಲಿ ನೋಡಿ ಆರೆಂಜ್ ಸಿಪ್ಪೆ ಏನು ಕಿಡ್ಕೊಳ್ಳಿ ಅಂತ ಅಂದಿದ್ದೆ ಅಂದರೆ ಇದಕ್ಕೆ ನಾವಿಲ್ಲಿ ಆರೆಂಜ್ ಜ್ಯೂಸ್ನ ಆ್ಯಡ್ ಮಾಡಬೇಕು. ಅಂದರೆ ಆರೆಂಜ್ ಸಿಪ್ಪೆ ಏನಿರುತ್ತಲ್ಲ ಅದನ್ನು ಸ್ವಲ್ಪ ತುರ್ದು ಇದಕ್ಕೆ ಆ್ಯಡ್ ಮಾಡಬೇಕು. ಈ ಒಂದು ಸ್ಟೆಪ್ನ ನೀವು ಯಾವುದೇ ಕಾರಣಕ್ಕೂ ಮಿಸ್ ಅಂತೂ ಮಾಡ್ಕೊಬೇಡಿ, ಯಾಕಂದರೆ ಇದೇ ನಿಮಗೆ ಟ್ಯಾಂಗಿನೆಸ್ ಹಾಗೂ ಒಂಥರ ಫ್ಲೇವರ್ಫುಲ್ಲಾಗಿ ಕೊಡೋದು. ಆ್ಯಂಡ್ ನೆಕ್ಸ್ಟ್ ನಾನು ಇಲ್ಲಿ ಒಂದು ಟೂ ಫಿಫ್ಟಿ ಗ್ರಾಮ್ನಷ್ಟು ಕೋಯಾನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಇದು ತುಂಬ ಇಂಪಾರ್ಟೆಂಟ್, ಇದು ಕೂಡ ಬರ್ಫಿಗೆ ಇದನ್ನು ಹಾಕಿ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಏನಿದೆಯಲ್ಲ ಕೋಯಾನ ಇದನ್ನೆಲ್ಲ ಚೆನ್ನಾಗಿ ಮೆಲ್ಟ್ ಆಗುತ್ತೆ. ಒಂದು ಟೆನ್ ಮಿನಿಟ್ಸ್ ಅದು ಫುಲ್ ಸಪ್ರೇಟಾಗಿ ಈ ಥರ ಫುಲ್ ಮರ್ಜ್ ಆಗುತ್ತೆ. ಅಲ್ಲಿವರೆಗೂ ನೀವು ನೀಟಾಗಿ ಇದನ್ನು ಮಿಕ್ಸ್ ಮಾಡಬೇಕು. ನೆನ್ಪಿಟ್ಕೊಳ್ಳಿ, ಇದನ್ನು ನೀವು ಕಂಟಿನ್ಯೂಸ್ ಆಗಿ ಸ್ಟಿರ್ ಮಾಡಬೇಕು, ಅದರ್ವೈಸ್ ಗಂಟಾಗುತ್ತೆ ಅಥವಾ ಪಾತ್ರೆ ಸೀಯುತ್ತೆ. ಆ್ಯಂಡ್ ಇದನ್ನು ಮಾಡಬೇಕಾದ್ರೆ ನೀವು ಆಲ್ಮೋಸ್ಟ್ ನಾನ್ ಸ್ಟಿಕ್ ಪಾತ್ರೆಯಲ್ಲೇ ಮಾಡಿ ಅನ್ನೋದು ನನ್ನ ಸಜೆಷನ್. ಸೊ ಇದನ್ನು ನೀವು ನೀಟಾಗಿ ಮಿಕ್ಸ್ ಮಾಡ್ಕೊತ ಬರಬೇಕು. ಆ್ಯಂಡ್ ನಾನಿಲ್ಲಿ ಒಂದು ಕಪ್ಪಷ್ಟು ಡೆಸಿಕೇಟೆಡ್ ಕೋಕೋನಟ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನು ಕೂಡ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ನಿನ್ನ ಏನು ಸ್ಲಿಮ್ಮಲ್ಲಿ ಇಟ್ಕೊಂಡಿರಿ ನೀವು ಫ್ಲೇಮ್ನ, ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ನಲ್ಲಿ ಇಟ್ಕೊಬೇಡಿ, ಮೀಡಿಯಮ್ ಟು ಸ್ಲಿಮ್ಮಲ್ಲಿ ಇಟ್ಕೊಂಡಿರಿ, ಓಕೆನಾ? ಸೊ ನೀಟಾಗಿ ಇದನ್ನು ತಿರುಗಿಸ್ಕೊತಾ ಬರಬೇಕು, ಎಲ್ಲೂ ಕೂಡ ಗಂಟಾಗದೇ ಇರೋಂಗೆ ಹಾಗೂ ಪ್ಯಾನ್ಗೆ ಸ್ಟಿಕ್ ಆಗದೆ ಇರೋ ಥರ ನೋಡಿಕೊಂಡು ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಇದು ಮಿನಿಮಮ್ ಒಂದು ಹಾಫ್ ಆನ್ ಅವರ್ ಬೇಕು ಈ ರೀತಿ ಕನ್ಸಿಸ್ಟೆನ್ಸಿ ಬರೋಕ್ಕೆ. ನೋಡಿ, ಆಲ್ಮೋಸ್ಟ್ ಪ್ಯಾನಿಂದ ಸಪ್ರೇಟ್ ಆಗ್ತಿದೆ, ಇದು ಸಪ್ರೇಟ್ ಆಗ್ತಾ ಇದೆ, ಬಟ್ ಇನ್ನೂ ಆಗಬೇಕು. ಅದರಲ್ಲಿರುವಂಥ ಮಾಯ್ಸ್ಟ್ ಕಂಟೆಂಟ್ ಏನಿರುತ್ತಲ್ಲ ಇದು ಕಂಪ್ಲೀಟಾಗಿ ಅಬ್ಸರ್ವ್ ಆಗಬೇಕು. ಈಗ ನೋಡಿ, ಈ ಒಂದು ಕನ್ಸಿಸ್ಟೆನ್ಸಿ ಬರಬೇಕು. ಸೊ ಈ ರೀತಿ ಬಂದಮೇಲೆ ಗ್ಯಾಸ್ ಆಫ್ ಮಾಡ್ಕೊಳ್ಳಿ. ಗ್ಯಾಸ್ ಆಫ್ ಮಾಡಿ ಆದಮೇಲೆ ಇಮಿಡಿಯೇಟಾಗಿ ಒಂದು ಟ್ರೇಗೆ ನೀವು ಅಥವಾ ನೀವು ಪ್ಲೇಟ್ನಾದರೂ ಯೂಸ್ ಮಾಡ್ಬೋದು, ಬಟರ್ ಶೀಟ್ ಅಥವಾ ನೀವು ಈ ಥರ ಆಯಿಲ್ನ ಗ್ರೀಸ್ ಮಾಡಿ ಅದಕ್ಕೆ ಬಿಸಿ ಇದ್ದಾಗಲೇ ಇದನ್ನು ನೀವು ಟ್ರಾನ್ಸ್ಫರ್ ಮಾಡಿ ಸೆಟ್ ಆಗೋಕ್ಕೆ ಬಿಡಬೇಕು. ಸೊ ನೀಟಾಗಿ ನಿಮಗೆ ಸ್ಕ್ವಯರ್ ಶೇಪ್ ಅಂದರೆ ಸ್ಕ್ವಯರ್ ಅಥವಾ ರೌಂಡ್ ಶೇಪ್ ಬೇಕಂದರೆ ರೌಂಡ್ ಪ್ಲೇಟ್ ಇತ್ತು ಅಂದರೆ ನೀವು ರೌಂಡ್ ಮೌಲ್ಡ್ಗೆ ಹಾಕ್ಕೊಬೋದು. ಸೊ ನಾನು ಟ್ರೇಗೆ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ, ನೀಟಾಗಿ ಸ್ಪ್ರೆಡ್ ಮಾಡಿ ಸೆಟ್ ಮಾಡ್ಕೊತಾ ಇದ್ದೀನಿ. ಇದು ಸೆಟ್ ಆದಮೇಲೆ ಈವನ್ ಆಗಿರಬೇಕು, ಲೆವೆಲ್ ಒಂದೇ ಲೆವೆಲಲ್ಲಿರಬೇಕು. ಆ್ಯಂಡ್ ನೆಕ್ಸ್ಟ್ ನಾನು ಇಲ್ಲಿ ಸಿಲ್ವರ್ ಶೀಟ್ನ ಹಾಕ್ಕೊಳ್ತಾ ಇದ್ದೀನಿ. ಯೂಶ್ವಲಿ ಇದನ್ನು ಸ್ವೀಟ್ಸ್ ಮೇಲೆಲ್ಲ ಹಾಕ್ತಾರಲ್ಲ, ಅದು ನಿಮ್ಗೆ ಇದ್ರದ್ದು ಅಮೆಝಾನಲ್ಲೂ ಕೂಡ ಸಿಗುತ್ತೆ. ಸೊ ಬೈ ಮಾಡಿ. ಇದನ್ನು ಇವಾಗ ನಾನು around four to five hour ಇದನ್ನು ಸೆಟ್ ಆಗಲಿಕ್ಕೆ ಬಿಟ್ಟು ನೆಕ್ಸ್ಟ್ ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಈಗ four to five hours set ಆಗೋಕ್ಕೆ ಬಿಟ್ಟಿದ್ದೆ. ಆ್ಯಂಡ್ ಒನ್ ಅವರ್ ನಾನು ಫ್ರೀಝರಲ್ಲಿ ಇಕ್ಕಿದ್ದೆ. ಸೊ ಫ್ರೀಝರಲ್ಲಿ ಇಕ್ಕಿದ್ರು ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಸೊ ಹಾಗಾಗಿ ಫ್ರೀಝರಲ್ಲಿ ಇಟ್ಟಿದ್ದೆ ಜಸ್ಟ್ ಫಾರ್ ಒನ್ ಅವರ್. ನೀವು ಹಾಫ್ ಆನ್ ಅವರ್ ಕೂಡ ಇಡ್ಬೋದು. ಈಗ ಇದನ್ನು ನಿಮ್ಮ ಅಕಾರ್ಡಿಂಗ್ ಟು ಸೈಜ್ನ ರೆಕ್ಟ್ಯಾಂಗಲ್ ಸೈಜ್ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಸೊ ಕಟ್ ಮಾಡಿಕೊಂಡ್ರೆ ರೆಡಿ ಆಗುತ್ತೆ ನಮ್ಮ ಟೇಸ್ಟಿಯಾಗಿರುವಂತಹ ಆರೆಂಜ್ ಬರ್ಫಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆ್ಯಂಡ್ ಮೋರೋವರ್ ಇದು ಹಲ್ದಿರಾಮಲ್ಲಿ ಸಿಗುವಂತಹ ಆರೆಂಜ್ ಬರ್ಫಿ ಅಷ್ಟೇ ಟೇಸ್ಟ್ ಆಗಿರುತ್ತೆ. ಆ್ಯಂಡ್ ತುಂಬ ಏನು ಸ್ವೀಟ್ಗೆ ಒಳ್ಳೆ ಅಂತ ಒಳ್ಳೆ ರುಚಿ ಕೊಡುವಂಥ ಸ್ವೀಟು. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನನ್ನ ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ ನಿಮಗೆ ಸಿಗುತ್ತೆ. ಹಾಗೂ ಈ ವಿಡಿಯೋಗೆ ಒಂದು ಕಮೆಂಟ್ ಮಾಡಿ ತಿಳಿಸಿ ಈ ರೆಸಿಪಿ ಹೇಗಿತ್ತು ಅಂತ. ಆ್ಯಂಡ್ ಸಿಗೋಣ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ. Until then take care, bye.